ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ದಿನ ಆಚರಣೆ ಮಾಡುವಂಥ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವ ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಜ್ಯೇಷ್ಠ ಮಾಸದಲ್ಲಿ ಆಚರಣೆ ಮಾಡುವಂಥ ಸಂಕಷ್ಟಹರ ಚತುರ್ಥಿಗೆ ಎಷ್ಟು ಮಹತ್ವವಿದೆ, ಜೊತೆಗೆ ವ್ರತಕಥೆ ಏನಿದೆ, ಹಾಗೆ ಚಂದ್ರೋದಯದ ಸಮಯ ಏನಿದೆ, ಹಾಗೆ ಚತುರ್ಥಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ನಾವು ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿಯ ಮಹತ್ವವನ್ನು ತಿಳಿಯೋಣ. ಈ ಒಂದು ಸಂಕಷ್ಟಹರ ಚತುರ್ಥಿ ಏನಿದೆ ಎಲ್ಲ ಅಡೆತಡೆಗಳನ್ನು ನಿವಾರಣೆಯನ್ನು ಮಾಡೋಕ್ಕೆ, ಯಾಕಂದರೆ ವಿಘ್ನ ನಿವಾರಕ ಅಂತ ಹೇಳ್ತೀವಿ ಗಣೇಶನನ್ನು. ಹಾಗಾಗಿ ಅಡೆತಡೆಗಳನ್ನು ನಿವಾರಣೆಯನ್ನು ಮಾಡೋಕ್ಕೆ, ಜೊತೆಗೆ ನಮ್ಮ ಆಸೆಗಳನ್ನು ವಿಶೇಷವಾಗಿ ಸಂತಾನದ ವಿಚಾರವಾಗಿ ಆಗಿರ್ಬೋದು ಅಥವಾ ಮಕ್ಕಳ ವಿಚಾರವಾಗಿ ನಾವು ಯಾವುದೇ ಒಂದು ಇಷ್ಟಾರ್ಥಗಳನ್ನು ಕೇಳಿಕೊಂಡ್ರೂ ಕೂಡ ಅದನ್ನು ನೆರವೇರಿಸ್ತಾನೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿಯನ್ನು ವಿಶೇಷವಾಗಿ ಮಕ್ಕಳಿಗೋಸ್ಕರ ಆಚರಣೆಯನ್ನು ಮಾಡಲಾಗುತ್ತೆ. ಈ ಒಂದು ಸಂಕಷ್ಟಹರ ಚತುರ್ಥಿಯ ಮಹತ್ವವನ್ನು ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಈ ರೀತಿಯಲ್ಲಿ ತಿಳಿಸಿದ್ದಾರೆ. ಪ್ರಾಚೀನ ಕಾಲದಲ್ಲಿ ಮಾಹಿಷ್ಮತಿಯನ್ನು ಆಳುತ್ತಿದ್ದಂತಹ ಮಹಿಜಿತ್ ಎಂಬ ಉದಾತ್ತ ರಾಜ ವಾಸಿಸುತ್ತಿದ್ದ. ಅವನು ದಯಾಳು ಹಾಗೆ ನ್ಯಾಯಯುತವಾಗಿ ಆಡಳಿತವನ್ನು ಮಾಡ್ತಾ ಹಾಗೆ ಹಲವಾರು ಯಜ್ಞಗಳು, ದಾನಗಳು, ತಪಸ್ಸುಗಳನ್ನು ಮಾಡಿದ್ರೂ ಕೂಡ ಅವನಿಗೆ ಸಂತಾನ ಫಲ ಇರಲಿಲ್ಲ. ಇದರಿಂದ ದುಃಖಿತನಾದಂಥ ರಾಜ ಅಲ್ಲಿ ಇದ್ದಂತಹ ಬ್ರಾಹ್ಮಣರು ಹಾಗೆ ನಾಗರಿಕರ ಸಲಹೆಯನ್ನು ತೆಗೆದುಕೊಂಡು ಅವನು ಕಾಡಿನ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾನೆ. ತೀವ್ರವಾದಂಥ ತಪಸ್ಸನ್ನು ಮಾಡ್ತಾನೆ. ಇದರ ಒಂದು ಫಲವಾಗಿ ಅಲ್ಲಿ ಆ ಸ್ಥಳಕ್ಕೆ ಬಂದಂತಹ ತಪಸ್ವಿಗಳಾದಂತಹ ಋಷಿ ಲೋಮೇಶನನ್ನ ಭೇಟಿಯನ್ನ ಮಾಡ್ತಾರೆ. ಅಪಾರ ಜ್ಞಾನಕ್ಕೆ ಹೆಸರುವಾಸಿಯಾದಂತಹ ಋಷಿಗಳು ಜನರ ಕಷ್ಟಗಳನ್ನು ಆಲಿಸ್ತಾರೆ. ಜೊತೆಗೆ ರಾಜನ ಒಂದು ಕಷ್ಟವನ್ನು ನೋಡಿ ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿ ವ್ರತವನ್ನು ಆಚರಣೆಯನ್ನು ಮಾಡೋಕೆ, ಹಾಗೆ ಬ್ರಾಹ್ಮಣರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ದಾನವನ್ನು ಮಾಡೋಕೆ, ಇನ್ನು ಉಳಿದಂತೆ ಸರಿಯಾದ ವಿಧಾನದಲ್ಲಿ ಯಾವ ರೀತಿಯ ಆಚರಣೆಯನ್ನು ಮಾಡಬೇಕು ಈ ಎಲ್ಲದರ ಬಗ್ಗೆ ಸಲಹೆಗಳನ್ನು ನೀಡ್ತಾರೆ. ಹಾಗೆ ಮಾಡೋದ್ರಿಂದ ರಾಜ ಮಹಿಜಿತನಿಗೆ ಶೀಘ್ರದಲ್ಲೇ ಸಂತಾನವನ್ನು ಅವನು ಪಡಿತಾನೆ ಅಂತ ಋಷಿಗಳು ಭರವಸೆಯನ್ನು ನೀಡ್ತಾರೆ. ರಾಜನು ಋಷಿ ಲೋಮೇಶರ ಸಲಹೆಯನ್ನು ತೆಗೆದುಕೊಂಡು ಅದರಂತೆಯೇ ಅವರ ಸೂಚನೆಗಳನ್ನು ಪಾಲನೆಯನ್ನು ಮಾಡ್ತಾ ಶ್ರದ್ಧೆಯಿಂದ ಅವನು ಈ ಒಂದು ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆಯನ್ನು ಮಾಡ್ತಾನೆ. ಇದರ ಒಂದು ಫಲವಾಗಿ ರಾಜ ಮಹಿಜಿತ್ ಹಾಗೆ ರಾಣಿ ಸುದಕ್ಷಿಣೆಯು ಸದ್ಗುಣಶೀಲ ಮಗನಿಗೆ ಜನ್ಮವನ್ನು ನೀಡ್ತಾರೆ. ಹಾಗಾಗಿ ಯಾರು ಸಂತಾನ ಅಪೇಕ್ಷೆಯನ್ನು ಮಾಡ್ತಿರ್ತಾರೆ ಹಾಗೆ ಮಕ್ಕಳ ವಿಚಾರವಾಗಿ ಯಾವುದೇ ಒಂದು ಇಷ್ಟಾರ್ಥಗಳನ್ನು ಕೇಳ್ಕೊಳ್ಬೇಕು ಅಂದರೂ ಕೂಡ ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿ ಉತ್ತಮವಾದಂಥ ಒಂದು ವ್ರತ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ಮಕ್ಕಳಿಗೋಸ್ಕರ ಹಾಗೆ ಸಂತಾನ ಫಲವನ್ನು ಪಡೆಯೋಕೆ ನಾಳೆ ದಿನ sankastaharachaturthi ವ್ರತದ ಆಚರಣೆಯನ್ನು ಮಾಡೋಣ. ಇನ್ನು ಈ ಒಂದು ಸಂಕಷ್ಟಹರ ಚತುರ್ಥಿಯ ತಿಥಿ ಮತ್ತು ಶುಭ ಸಮಯ ಏನಿದೆ ಅಂತ ತಿಳಿಯೋಣ. ಈ ಬಾರಿ ನಾವು ನಾಳೆ ಅಂದರೆ ಶನಿವಾರ ಜೂನ್ ಹದಿನಾಲ್ಕನೇ ತಾರೀಕು ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿ ವ್ರತದ ಆಚರಣೆಯನ್ನು ಮಾಡ್ತಿದ್ದೀವಿ. ಇನ್ನು ಚತುರ್ಥಿ ತಿಥಿ ಆರಂಭ ಆಗೋದು ನಾಳೆ ಅಂದರೆ ಜೂನ್ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ತಾರು ನಿಮಿಷಕ್ಕೆ. ಹಾಗೆ ಚತುರ್ಥಿ ತಿಥಿ ಮುಕ್ತಾಯ ಆಗೋದು ಜೂನ್ ಹದಿನೈದನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಐವತ್ತೊಂದು ನಿಮಿಷಕ್ಕೆ. ನಮಗೆ ಚಂದ್ರೋದಯ ಬಹಳನೇ ಮುಖ್ಯ ಆಗಿರೋದ್ರಿಂದ ನಾವು ಹದಿನಾಲ್ಕನೇ ತಾರೀಕು ಸಂಜೆನೇ ನಾವು ಚಂದ್ರದರ್ಶನವನ್ನು ಕೂಡ ಮಾಡೋದಿರುತ್ತೆ. ಹಾಗಾಗಿ ಹದಿನಾಲ್ಕನೇ ತಾರೀಕೆ ಆಚರಣೆಯನ್ನು ಮಾಡ್ತಿದ್ದೀವಿ. ಇನ್ನು ಯಾರೆಲ್ಲ ಉಪವಾಸವನ್ನು ಕೈಗೊಳ್ಳಬೇಕು, ಯಾಕಂದರೆ ವ್ರತಾಚರಣೆಯನ್ನು ಮಾಡೋರು ನಾಳೆ ಬೆಳಗ್ಗೆ ಸೂರ್ಯೋದಯದಿಂದನೇ ನಾವು ಉಪವಾಸದ ಆಚರಣೆಯನ್ನು ಸಂಕಷ್ಟಹರ ಚತುರ್ಥಿಗೆ ಮಾಡಬೇಕಾಗುತ್ತೆ. ಹಾಗೆ ಚಂದ್ರದರ್ಶನ ನಾಳೆ ದಿನ ಅಂದರೆ ಉಪವಾಸದ ಆಚರಣೆಯನ್ನು ಯಾರು ಮಾಡಿರ್ತಾರೆ ಅವರು ಚಂದ್ರದರ್ಶನದ ನಂತರನೇ ಒಂದು ಉಪವಾಸವನ್ನು ಕೂಡ ಮುರಿಬೇಕಾಗುತ್ತೆ. ಹಾಗಾಗಿ ಸಂಕಷ್ಟಹರ ಚತುರ್ಥಿಯ ಈ ಬಾರಿ ಒಂದು ಚಂದ್ರೋದಯದ ಸಮಯ ಬಂದು ರಾತ್ರಿ ಒಂಬತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ ಚಂದ್ರದರ್ಶನ ಇದೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಚಂದ್ರದರ್ಶನವನ್ನು ಮಾಡಿ ಮನೆಯಲ್ಲಿ ಅರ್ಘ್ಯವನ್ನು ಕೊಟ್ಟು ಚಂದ್ರನಿಗೂ ಕೂಡ ಅರ್ಘ್ಯವನ್ನು ಕೊಡಬೇಕು, ಹಾಗೆ ಗಣೇಶನಿಗೂ ಕೂಡ ಅರ್ಘ್ಯವನ್ನು ಕೊಟ್ಟು ನಂತರ ನೀವು ಉಪವಾಸವನ್ನು ಮುರಿಬಹುದು. ಇನ್ನು ಬಹಳಷ್ಟು ಜನ ಕೇಳ್ತೀರಾ, ಚಂದ್ರದರ್ಶನ ಅಂದರೆ ಮಳೆ ಇರೋ ಕಾರಣವಾಗಿ ಚಂದ್ರದರ್ಶನ ಆಗಲ್ಲ, ಹಾಗಾಗಿ ಏನು ಮಾಡಬೇಕು ಅಂತೇಳಿ. ಮನೆಯಲ್ಲಿ ಶಿವನ ಫೋಟೋ ಇದ್ದರೆ ಶಿವನ ಜ ಜಟೆಯಲ್ಲಿ ಇರುವಂಥ ಚಂದ್ರನನ್ನು ನೋಡಿ ಕೂಡ ನೀವು ಒಂದು ಪೂಜೆಯನ್ನು ಸಲ್ಲಿಸಿ ಹಾಗೆ ನೀವು ಉಪವಾಸವನ್ನು ಮುರಿಬೋದು. ಅಥವಾ ಮನೆಯಲ್ಲಿ ಗಣೇಶನ ಪೂಜೆಯನ್ನು ಮಾಡೋರು ಪಕ್ಕದಲ್ಲಿ ಚಂದ್ರನನ್ನು ಕೂಡ ಬರೆದು ನೀವು ಪೂಜೆಯನ್ನು ಮಾಡಿ ಈ ಒಂದು ಸಮಯಕ್ಕೆ ಅಂದರೆ ಚಂದ್ರೋದಯದ ಸಮಯ ಏನಿದೆ ಆ ಒಂದು ಸಮಯಕ್ಕೆ ನಿಮ್ಮ ನೀವು ಇರುವಂಥ ಸ್ಥಳದಲ್ಲಿ ಒಂದು ಚಂದ್ರದರ್ಶನ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ನೀವು ಮನೆಯಲ್ಲೇ ನೀವು ರಂಗೋಲಿಯಲ್ಲಿ ಬರೆದಿರುವಂತಹ ಚಂದ್ರನನ್ನು ನೋಡಿ ನೀವು ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು ನಂತರ ನೀವು ಉಪವಾಸವನ್ನು ಮುರಿಬಹುದು. ಹಾಗಾಗಿ ಈ ರೀತಿಯಲ್ಲೂ ಕೂಡ ಆಚರಣೆಯನ್ನು ಮಾಡಬಹುದು. ಇನ್ನು ಸಂಜೆ ಪೂಜೆಗೆ ವಿಶೇಷವಾದಂಥ ಸಮಯವೇನು ಅಂತ ನೋಡಿದಾಗ ಗೋಧೂಳಿ ಮುಹೂರ್ತ ಬಹಳ ಶುಭ ಇದೆ. ಯಾಕಂದರೆ ಚತುರ್ಥಿ ತಿಥಿ ಪ್ರಾರಂಭ ಕೂಡ ಆಗಿರುತ್ತೆ. ಹಾಗೆ ಸಂಜೆ ಗೋಧೂಳಿ ಮುಹೂರ್ತ ಅಂದರೆ ಆರು ಗಂಟೆ ಐವತ್ತೇಳು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಒಂದು ಗೋಧೂಳಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬಹುದು. ಅಥವಾ ರಾತ್ರಿ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ನೀವು ಪೂಜೆ ಪ್ರಾರಂಭವನ್ನು ಕೂಡ ಮಾಡಬಹುದು. ಒಂಬತ್ತು ಗಂಟೆ ಮೂರು ನಿಮಿಷಕ್ಕೆ ಪೂಜೆ ಪ್ರಾರಂಭವನ್ನು ಮಾಡಿಕೊಂಡು ಪೂಜೆ ಎಲ್ಲ ಆದ ನಂತರ ಒಂಬತ್ತು ಗಂಟೆ ನಲವತ್ತಾರು ನಿಮಿಷಕ್ಕೆ ನೀವು ಚಂದ್ರದರ್ಶನವನ್ನು ಮಾಡಿ ಅರ್ಘ್ಯವನ್ನು ಕೂಡ ಕೊಟ್ಟು ಪೂಜೆಯ ಸಮರ್ಪಣೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ಈ ಎರಡೂ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು.
ಇನ್ನು ಮಂತ್ರ ಹಾಗೆ ಸ್ತೋತ್ರದ ವಿಚಾರಕ್ಕೆ ಬಂದರೆ ಯಾವಾಗಲೂ ಕೂಡ ಹೇಳೋ ಹಾಗೆ ಸಂಕಷ್ಟನಾಶನ ಗಣೇಶ ಸ್ತೋತ್ರವನ್ನು ತಪ್ಪದೇ ಹೇಳ್ಕೊಳ್ಳಿ. ಹಾಗೆ ಓಂ ಗಂ ಗಣಪತೇ ನಮಃ ಈ ಒಂದು ಸರಳವಾಗಿರುವಂಥ ಮಂತ್ರವನ್ನು ಕೂಡ ನೀವು ಪಠಣೆಯನ್ನು ಮಾಡಬಹುದು. ಹಾಗೆ ಯಾವುದೇ ಪೂಜೆಯನ್ನು ಮಾಡೋಕ್ಕಿದ್ರೂ ಕೂಡ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಸಂಕಲ್ಪದ ವಿಧಾನ ಹಾಗೆ ಯಾರೆಲ್ಲ ಷೋಡಶೋಪಚಾರ ಪೂಜೆಯನ್ನು ಮಾಡೋಕ್ಕೆ ಬರಲ್ಲ ಅಥವಾ ನಿಮಗೆ ಮಾಡೋ ಆಸೆ ಇದ್ದರೆ ಈ ವಿಡಿಯೋ ಕೊನೆಯಲ್ಲಿ ಅದರ ಒಂದು ಲಿಂಕ್ ಹಾಕ್ತೀನಿ, ನೀವು ಅದನ್ನು ನೋಡ್ಬೋದು. ಯಾಕಂದರೆ ಅದರಲ್ಲಿ ಸಂಪೂರ್ಣವಾಗಿ ಷೋಡಶೋಪಚಾರ ಪೂಜೆ ಆಗಿರ್ಬೋದು, ಹಾಗೆ ಸಂಕಲ್ಪದ ಮಂತ್ರ ಇವೆರಡನ್ನೂ ಕೂಡ ಹಾಕಿರೋದ್ರಿಂದ ನೀವು ಆ ರೀತಿಯಲ್ಲಿ ನೋಡಿಕೊಂಡು ನೀವು ಈ ಬಾರಿ ಅಂದರೆ ಆ ಮಾಸಗಳಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತೆ. ಮಾಸವನ್ನು ಹೇಳಬೇಕಿದ್ರೆ ಈ ಬಾರಿ ಅಂದರೆ ಜ್ಯೇಷ್ಠ ಮಾಸ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ನೀವು ಅದರ ಒಂದು ಸ್ಕ್ರೀನ್ಶಾಟನ್ನು ತೆಗೆದಿಟ್ಕೊಂಡ್ರೆ ನೀವು ಪ್ರತಿ ಬಾರಿ sankastaharachaturthi ಆಚರಣೆಯನ್ನು ಮಾಡಬೇಕಾದ್ರೆ ಹೆಸರನ್ನು ಬದಲಾವಣೆಯನ್ನು ಮಾಡಿಕೊಂಡು ಹಾಗೆ ಮಾಸವನ್ನು ಬದಲಾವಣೆಯನ್ನು ಮಾಡಿಕೊಂಡು ನೀವು ಸಂಕಲ್ಪವನ್ನು ಸರಳವಾಗಿ ಮಾಡ್ಕೊಳ್ಬೋದು. ಇನ್ನು ಬಹಳಷ್ಟು ಜನರಿಗೆ ಆ ಒಂದು ಷೋಡಶೋಪಚಾರ ಪೂಜೆಯನ್ನು ಎಲ್ಲ ವೀಡಿಯೋಗಳಲ್ಲೂ ಕೂಡ ನಾನು ಹಾಕಿರೋದ್ರಿಂದ ಪುನಃ ಅದೇ ವಿಡಿಯೋನ ಅಪ್ಲೋಡ್ ಮಾಡೋದು ಬೇಡ ಅಂತ ಹೇಳಿ ನಾನು ಇಲ್ಲಿ ಹಾಕಿಲ್ಲ. ಹಾಗಾಗಿ ಅದರ ಮಾಹಿತಿ ಯಾರು ನೋಡಬೇಕು ಅಂತನ್ನೋರು ನೀವು ಈ ವಿಡಿಯೋ ಕೊನೆಯಲ್ಲಿ ನೋಡಬಹುದು. ಜೊತೆಗೆ ಯಾರು ಒಂದು ಅರ್ಘ್ಯವನ್ನು ಕೊಡುವಂಥ ವಿಧಾನವನ್ನು ಕೂಡ ನೋಡಬೇಕು ಅನ್ನೋರು ಕೂಡ ಈ ವಿಡಿಯೋಲೇ ಬರುವಂಥ ಕೊನೆಯಲ್ಲಿ ನೀವು ಅದರ ಮಾಹಿತಿಯನ್ನು ಕೂಡ ತಿಳ್ಕೊಳ್ಬಹುದು. ಹಾಗಾಗಿ ನಾಳೆ ದಿನ ಎಲ್ಲರೂ ಕೂಡ ಕೃಷ್ಣ ಪಿಂಗಲ ಸಂಕಷ್ಟಹರ ಚತುರ್ಥಿಯ ಆಚರಣೆಯನ್ನು ಮಾಡಿ ಹಾಗೆ ಗಣೇಶನ ಅನುಗ್ರಹವನ್ನು ಪಡೆದುಕೊಳ್ಳಿ. ಇನ್ನು ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.